ನಾನು ಬಾತ್ರೂಮ್ ಕ್ಲೀನ್ ಮಾಡೋಕೆ ಇಲ್ಲಿಗೆ ಬಂದಿಲ್ಲ ಅಂತೇಳಿ ಕಿರಣ್ ರಾಜ್ ಮತ್ತು ಭಾವನ ನಡುವೆ ಈಗಾಗಲೇ ಬಿಗ್ ಬಾಸ್ನಲ್ಲಿ ಫೈಟ್ ಶುರುವಾಗಿದೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ ಹನ್ನೊಂದು ಈಗಾಗಲೇ ಶುರುವಾಗಿದೆ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಈಗಾಗಲೇ ಅನ್ಸೀನ್ ಕೂಡ ಶುರುವಾಗಿದೆ. ಈಗಾಗಲೇ ಈ ಸತಿ ವಿಶೇಷ ಏನಪ್ಪ ಅಂದರೆ ಬಿಗ್ ಬಾಸ್ ಮನೆಯೊಳಗೆ ಬಂದು ಮೂರು ದಿನಗಳ ಆಗಲೇ ಕಳೆದಿದೆ. ಹೌದು, ಇವತ್ತಿನಿಂದ ಈಗಾಗಲೇ ಬಿಗ್ ಬಾಸ್ ಮನೆಯೊಳಗೆ ಬರ್ತಿದ್ದಂಗೆ ಅನ್ಸೀನ್ ಕಟ್ನಲ್ಲಿ ಇದಾಗಲೇ ಶೋ ತೋರಿಸಲಾಗಿದೆ. ನಾನಿಲ್ಲಿ ಬಾತ್ರೂಮ್ ಕ್ಲೀನ್ ಮಾಡೋಕ್ಕೆ ಬಂದಿಲ್ಲ ಅಂತ ಹೇಳಿ ಈಗ ಸ್ವರ್ಗ ನರಕದಲ್ಲಿ ಇರುವಂಥ ಕಿರಣ್ ರಾಜ್ ಮತ್ತು ಭಾವನ ನಡುವೆ ದೊಡ್ಡ ಜಗಳನೇ ಆಗ್ತದೆ ಅಂತಲೇ ಕೂಡ ಹೇಳ್ಬೋದು. ಅತಿ ದೊಡ್ಡ ಜಗಳವೀಗ ಶುರುವಾಗಿದೆ. ಹೌದು, ಹೇಳ್ಬೇಕು ಅಂದರೆ ಎಲ್ಲರೂ ಅಂದುಕೊಂಡಿದ್ದೀರಾ ಶನಿವಾರ ಭಾನುವಾರದಿಂದ ಶುರುವಾಗುತ್ತೆ ಅಂತ. ಶನಿವಾರನೇ ಐದು ಜನ ಸ್ಪರ್ಧಿಗಳಿಂದ ಮಾತ್ರ ಇಲ್ಲಿ ರಿವೀಲ್ ಮಾಡ್ತಿದ್ದಾರೆ. ಹಿಂದಿನಿಂದಲೇ ಈಗಾಗಲೇ ಸುಮಾರು ಹತ್ತಕ್ಕೂ ಅಧಿಕ ಜನಕ್ಕೆ ಒಳಗಡೆ ಕೂಡ ಬಿಡಲಾಗಿದೆ. ಇವ್ರನ್ನ ಮತ್ತೆ ಸ್ಟೇಜ್ ಮೇಲೆ ಭಾನುವಾರ ಕರೆತರಲಾಗುವುದು ಅಂತ ಹೇಳಲಾಗ್ತದೆ. ಈಗಾಗಲೇ ಕಿರಣ್ ರಾಜ್ ಮತ್ತು ಭಾವನ ನಡುವೆ ಮತ್ತೆ ದೊಡ್ಡ ಮಟ್ಟಿಗೆ ಈಗ ಜಗಳನೂ ಕೂಡ ಶುರುವಾಗಿದೆ. ಹೌದು, ಯಾವುದೇ ಕಾರಣಕ್ಕೂ ನಾನಂತೂ ಇದನ್ನು ಒಪ್ಪೋದಿಲ್ಲ ಅಂತ ಕೂಡ ಇನ್ನೊಂದು ಕಡೆ ಇಲ್ಲಿ ಫೈಟ್ ಕೂಡ ಮಾಡ್ತಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಹಾಗೆ ಇಲ್ಲಿ ಭಾವನನ್ನು ಕೂಡ ನಾನು ಇಲ್ಲಿ ಬಾತ್ರೂಮ್ ಕ್ಲೀನ್ ಮಾಡೋಕೆ ಬಂದಿಲ್ಲ ಅಂತ ಹೇಳಿ ಖಡಕ್ಕಾಗಿಯೇ ಎಚ್ಚರಿಸಿದ್ದಾರೆ ಕಿರಣ್ ರಾಜ್ಗೆ. ಇನ್ನು ಕಿರಣ್ ರಾಜ್ ಮತ್ತು ಭಾವನ ನಡುವೆ ಬಾತ್ರೂಮ್ ಮತ್ತು ಅಡುಗೆ ಮನೆ ಕ್ಲೀನ್ ಮಾಡೋ ವಿಷಯದಲ್ಲಿ ಭಾಳ ದೊಡ್ಡ ಮಟ್ಟಿಗೆ ಜಗಳ ಆಗಿ ತಾರಕಕ್ಕೇರಿದೆ ಅಂತ ಕೂಡ ಹೇಳ್ಬೋದು. ಆಗ ನೀವೇನಂತೀರಾ ಇವರಿಬ್ಬರ ಜಗಳ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.